ನಮಸ್ತೆ ವೀಕ್ಷಕರೇ, ನಾವಿವತ್ತು ಎಲ್ಲಿಗೆ ಬಂದಿದ್ದೀವಪ್ಪ ಅಂದರೆ ಕಾಟೇರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೇವೆ. ಕಾಟೇರಮ್ಮನ ದೇವಸ್ಥಾನ ಎಲ್ಲಿದೆಯಪ್ಪ ಅಂತಂದರೆ ಹೊಸಕೋಟೆ ಟು ಸೂಲಿಬೆಲೆ ರೋಡ್ ಮಾರ್ಗ ಮಧ್ಯದಲ್ಲಿ ಉಪ್ಪಾರಳ್ಳಿ ಮತ್ತು ಅದರ ಸ್ವಲ್ಪ ದೂರದಲ್ಲೇ ಕಾಟೇರಮ್ಮನ ದೇವಸ್ಥಾನವನ್ನು ನಾವು ನೋಡ್ತೇವೆ. ನಿಜವಾಗ್ಲೂ ಕೂಡ ಅದ್ಭುತವಾದ ದೇವಸ್ಥಾನ. ಯಾವುದೇ ಈಡೇರಿಕೆಗಳನ್ನು, ಕೋರಿಕೆಗಳನ್ನು ಈಡೇರಿಸ್ತಕ್ಕಂಥ ಅದ್ಭುತವಾದ ಶಕ್ತಿ ಉಳ್ಳಿರ್ತಕ್ಕಂಥ ಕಾಟೇರಮ್ಮನ ದೇವಸ್ಥಾನಕ್ಕೆ ನಾವು ಬಂದಿದ್ದೇವೆ. ಏನಪ್ಪ ಅಂದರೆ ಇಲ್ಲಿ ಬಲಿ ಕೊಡ್ತಕ್ಕಂಥದ್ದಾಗ್ಬೋದು, ಬೀಗ ಹಾಕ್ತಕ್ಕಂಥದ್ದಾಗ್ಬೋದು, ಮತ್ತು ಅನ್ನದ ಹೆಡೆಯನ್ನು ಹಾಕ್ತಕ್ಕಂಥದ್ದು, ಹಲವಾರು ವಿಧಿ ವಿಧಾನಗಳಿಂದ ತನ್ನ ಒಂದು ಅಮ್ಮನವರಿಗೆ ಹರಕೆಯನ್ನು ಕಟ್ಕೊಳ್ತಾರೆ. ಹರಕೆಯನ್ನು ಕಟ್ಕೊಂಡು ತಮ್ಮ ಕೋರಿಕೆಗಳನ್ನು ಈಡೇರಿಸ್ಕೊಳ್ತಾರೆ. ಬನ್ನಿ.
ನಮಸ್ತೆ, ನನ್ನ ಹೆಸರು ಬಸವರಾಜು ಅಂತೇಳಿ. ನಾನು ಈ ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕರ್ತರು, ಆ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇರ್ತೀವಿ. ಈಗ ಈ ಅಮ್ಮನ ಉದ್ಭವ ಮೂರ್ತಿ 500 ವರ್ಷದ ಇತಿಹಾಸ. ಈ ಅಮ್ಮನ ಕೆಂಪು ಶಿಲೆ, ಈ ಅಮ್ಮನ ಇಲ್ಲೇ ನೆಲೆಸಿ ಇದು ಮಾಡಿರೋದು. ಮುಂದೆ ಚಿಕ್ಕ ಗುಡಿ ಇತ್ತು. ಆ ಚಿಕ್ಕ ಗುಡಿಯಿಂದಾಗಿ ಈಗ 7ನೇ ವರ್ಷದಲ್ಲಿ ವಾರ್ಷಿಕೋತ್ಸವ ಇದೆ.
ಎಷ್ಟು, 7ನೇ ವರ್ಷನ, 2ನೇ ವರ್ಷ?
7ನೇ ವರ್ಷ.
7ನೇ ವರ್ಷ.
ಜೂನ್ 19, 20ಕ್ಕೆ ವಾರ್ಷಿಕೋತ್ಸವ ಇದೆ. ಹಾಗೆ ಅಷ್ಟು 7 ವರ್ಷ ಆಯಿತು ಯಮ್ಮನಲ್ಲಿ ಪ್ರತಿಷ್ಠಾಪನೆ ಮಾಡಿ. ಯಮ್ಮನ ಭಕ್ತರ ಬೇಡಿಕೆಗಳು ಏನೇ ಇದ್ರು, ಕಾಯಿಲೆ ಕಸಾಲೆ, ಮದುವೆ ಇದ್ದರು, ಮಕ್ಕಳಿದ್ದರು, ಭೂಮಿ ವ್ಯವಹಾರ, ಬೋರ್ವೆಲ್ಗಳು, ನಾನಾ ಥರದ ಯಾವ್ದು ಯಾವುದೇ ತೊಂದರೆ ಇದ್ರೂ, ಹಣಕಾಸಿನ ವ್ಯವಹಾರ, ಪ್ರತಿಯೊಂದು ಗಂಡ ಹೆಂಡತಿ ಕಲಹಗಳು, ಯಾವುದೇ ಇದ್ರೂ ರೋಗ ರುಜಿನಗಳೆಲ್ಲ ಪ್ರತಿಯೊಂದಕ್ಕೂ ಅಮ್ಮನ ಇದು ನೆರವೇರಿಸ್ಕೊಡ್ತಾ ಬರ್ತಾ ಇದ್ದಾಳೆ.
ಅಂದರೆ ನೀವು ಹೇಳ್ತಿರೋದೇನೆಂದರೆ ಅಮ್ಮನ ದರ್ಶನ ಮಾಡಿದ್ರೆ ಭಕ್ತಾದಿಗಳ ಕೋರಿಕೆಯನ್ನು ಈಡೇರಿಸ್ತಕ್ಕಂಥ ಒಂದು
ಭಕ್ತರ ದರ್ಶನ ಮಾಡೋದು ಅಲ್ಲ, ಫಸ್ಟು ಅವರು ಪ್ರಥಮ ಬಂದಲ್ಲಿ ಆ ಮುಂದ್ಗಡೆ ಕಂಬ ಇದೆ, ಅಮ್ಮನ ಮೂಲ ಸ್ಥಳ ಐತಲ್ಲ,
ಅಂದರೆ ಧ್ವಜಸ್ತಂಭವನ್ನು ಮೂಲ ಸ್ಥಾನ ಅಂತ.
ಮೂಲ ಸ್ಥಾನ. ಅಲ್ಲಿ ಬಂದು ಅವರು ಯಾವುದೇ ಬಂದರು ಫಸ್ಟ್ ಪ್ರಥಮ ಬಂದು ಅಲ್ಲಿ ಅನ್ನ ಮೊಸರು ಎರಡು ಹಾಕಿ ಅಲ್ಲಿ ಪೂಜೆ ಮಾಡ್ಕೊಂಡು ಬಂದು ನಂತರ ಅಲ್ಲಿ ಅಮ್ಮನಿಗೆ ಸೇವೆ ಇದು ಮಾಡಬೇಕು. ಯಾಕಂದರೆ ಫಸ್ಟು ಆ ಅಮ್ಮನ ಮೂಲ ಸ್ಥಳ ಇರೋದ್ರಿಂದ ಅಲ್ಲೇ ಪ್ರಥಮ ಪೂಜೆ ಮಾಡ್ಕೊಂಡು ಬಂದು ಅನಂತರ ಬಂದು ಅಮ್ಮನಿಗೆ ಪೂಜೆ ಇದು ಮಾಡಬೇಕು.
ಅಂದರೆ ಭಕ್ತರ ಒಂದು ಈಡೇರಿಕೆ
ಈಡೇರಿಕೆ ಅಲ್ಲಿಗೆ ಅಲ್ಲಿಗೆ ಅವ್ರಿಗೆ ಫಲಿಸ್ತದೆ.
ಫಲಿಸ್ತದೆ ಅಂತಕ್ಕಂಥ ವಿಚಾರವನ್ನು ನೀವು ಹೌದು.
ನಾವು ಹೇಳ್ತಾ ಇದ್ದೀವಿ.
ಅಂದರೆ ಮೂಲ ಉದ್ಭವ ಮೂರ್ತಿ ಅಂದರೆ ಎಷ್ಟು ನಿಮಗೆ ಹೇಗೆ ಕಂಡು ಬಂತು ಗುರುಗಳೇ ಇಲ್ಲಿ?
ಉದ್ಭವ ಅಂತಂದರೆ ನಮ್ಮ ತಾತಂದ್ರ ಕಾಲದಲ್ಲಿ 500 ವರ್ಷದ ಇತಿಹಾಸ ಇದು. ಇಲ್ಲಿ ಭೂಮಿ ಉಳುಮೆ ಮಾಡಬೇಕಾದ್ರೆ ಕೆಂಪು ಶಿಲೆ ಇದಾಯ್ತಂತೆ. ಆಗ ಬಂದು ಅದು ಇದನ್ನು ಮಾಡಿದ್ರಿಂದ ಅವರು ಕನಸಲ್ಲೇ ಬಂದು ನೀವು ಗುಡಿಯಪ್ಪ ಅಂತೇಳಿ ಅವರು ಹೇಳಿ ಗುಡಿ ಕಟ್ಟಿ ಅಂತೇಳಿ ಇದು ಮಾಡಿ ಚಿಕ್ಕದಾಗಿ ಗುಡಿ ಇದು ಮಾಡಿ ಅಮ್ಮನ ಪ್ರತಿಷ್ಠಾಪನೆ ಮಾಡಿದರು. ಭಕ್ತಾದಿಗಳಿಗೆ ಯಾವುದೇ ತೊಂದರೆಗಳಾಗಿಲ್ಲ, ಎಲ್ಲ ನಮ್ಗೆ ಅನುಕೂಲ ಆಗಿದೆ. ಅಮ್ಮನವ್ರು ಬಂದು ಈಗ ಬಲಿ ಕೊಡೋರಿದ್ದಾರೆ, ಅಮ್ಮನಿಗೆ ಹಣಕಾಸು ಇದು ಮಾಡೋರಿದ್ದಾರೆ. ಅವ್ರದ್ದು ಮನಸ್ಸಿಗೆ ಏನು ಬರ್ತದ ಅವ್ರ ಅಂದ್ಗೆ ಅನಿಸಿಕೆ ಮಾಡ್ಕೊಂಡು ಹೋಗಿರ್ತಾರೆ. ನಾವು ಈ ಥರ ಹರಕೆ ಮಾಡಿದ್ರೆ ನಮಗೆ ಒಳ್ಳೆ ಇದಾಗುತ್ತೆ, ಅದು ನಾವು ತಂದು ಇದು ಮಾಡ್ತೀವಿ ಅಂತೇಳಿ ಭಕ್ತಾದಿಗಳು ಅವರು ಇದು ಮಾಡ್ಕೊಂಡು ಹೋಗಿದ್ದಾರೆ. ಆ ಅಮ್ಮನು ರಕ್ತ ಕಾಟೇರ, ಬಲಿ ಕಾಟೇರ, ಬಲಿ ಬಲಿ ತಗೊಂಡಷ್ಟು ಆ ಅಮ್ಮನಿಗೆ ಬಲಿ ಇದು ರಕ್ತ ರಕ್ತ ಕಾಟೇರ ಅಮ್ಮ. ಆ ಅಮ್ಮ ಈಗ ಭಕ್ತಿ ಬಲಿ ತಗೊಂಡಷ್ಟು ಆ ಅಮ್ಮನ ಭಕ್ತರಿಗೆ ಒಳ್ಳೇದು ಮಾಡ್ತಾ ಇದ್ದಾಳೆ.
ತುಂಬ ವಿಚಾರಗಳನ್ನು ತಿಳಿಸ್ಕೊಟ್ರಿ ಗುರುಗಳೇ.
ಮೇಡಮ್ ನಮಸ್ತೆ.
ನಮಸ್ಕಾರ.
ಮೇಡಮ್, ಅಮ್ಮನವ್ರ ದರ್ಶನಕ್ಕೆ ಬಂದಿದ್ದೀರಾ?
ಹಾಂ.
ಅಮ್ಮನವ್ರಿನಿಂದ ನಿಮ್ಗೆ ಏನು ಅನುಕೂಲ ಆಗಿದೆ? ನಮ್ಮ ಪ್ರಿಯ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ನಾವು ಭಾರತಿ ದೇವರಾಜ್ ಅಂತ. ನಾವು ಇದೇ ಸೊನ್ನಳ್ಳಿಪುರ ನಮ್ಮದು. ನಾವು ಆಲ್ರೆಡಿ 26 ವರ್ಷ ನಮ್ಮದು ಈ ಇದೇ ದೇವರ ದರ್ಶನ ಮಾಡೋಕ್ಕೆ ಬಂದು ನಾವು 26 ವರ್ಷ. ಈ ದಿನ ನಮ್ಮ ವಾರ್ಷಿಕೋತ್ಸವಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿದ್ದೀವಿ. ಅಂದರೆ ಇದಕ್ಕೆ ಮುಂಚೆ ನಾವು ಪ್ರತಿ ವರ್ಷ ನಾವು ಇಲ್ಲಿಗೆ ಬಂದು ಇದು ಮಾಡ್ಕೊಂಡು ಹೋಗ್ತಾ ಇದ್ದರಿಂದ ನಾವೊಂದು ಸಂಘದ ವಿಷಯದಲ್ಲಿ, ಅಂದರೆ ಸಂಘಗಳು ಸಾಮಾನ್ಯವಾಗಿ ಮಹಿಳೆಯರು ಮಾಡ್ತಾರಂಥ ಸಂಘಗಳು, ನಾವು ಈ ಒಂದು ವಿಷಯದಲ್ಲಿ ಏನೋ ಒಂದು ಅಂದ್ಕೊಂಡು ಬಂದ ಏನಾದರೂ ಮಾಡಿ ಖಾಲಿ ಸಾಧನೆ ಮಾಡಿ ಒಂದು ಗುರಿ ತಲುಪಬೇಕಂತ ಆಸೆ ಇಟ್ಕೊಂಡಿದ್ದೆ. ಆ ಗುರಿ ತಲುಪಿದೆ, ರಾಜ್ಯ ಪ್ರಶಸ್ತಿ ತೊಗೊಂಡೆ ನಾನು. ಈ ತಾಯಿ ದರ್ಶನದಿದೆ ಚಿಕ್ಕದ ಗುಡಿ ಇತ್ತು ಆಗ ನಾನು ಬಂದಾಗ. ಆ ಗುಡಿನಲ್ಲಿ ನಮಸ್ಕಾರ ಮಾಡ್ಕೊಂಡು ಕೂತ್ಕೊಂಡಾಗ ಬಲಗಡೆ ಹೂವು ಕೊಟ್ಟಾಗ ಅಲ್ಲಿ ಕ್ಲೀನ್ ಮಾಡ್ತಾಯಿದ್ದ ಒಬ್ಬ ತಾತ ಹೇಳ್ದ, ಅಂದರೆ ಈ ತಾತ ದೇವಸ್ಥಾನ ವಾರಸ್ದಾರರು ಇರಬೇಕೇನೋ ಗೊತ್ತಿಲ್ಲ ನನಗೆ. ಅವ್ರು ಹೇಳಿದ್ರು, ನೀನು ಏನೋ ಅಂದ್ಕೊಂಡು ಕೂತಿದ್ಯಮ್ಮ, ನಿನಗೆ ಒಳ್ಳೇದಾಗುತ್ತೆ ಹೋಗಿ ಅಂತ ಹೇಳಿದ್ರು. ನನಗೆ ಅದು ನಂಬಿಕೆ ಇಲ್ಲ, ಯಾವುದೇನೋ ಏನು ಹೇಳ್ತಾ ಇದ್ದಾರೆ ಸುಳ್ಳು ಅಂದ್ಕೊಂಡೋದೆ. ಆದರೆ ಅವ್ರು ಹೇಳಿದ್ದು 100ಕ್ಕೆ 100 ಸತ್ಯವಾದ ಮಾತು. ಇಷ್ಟೇ ಅಲ್ಲ, ನನ್ನ ಯಜಮಾನ್ರಿಗೆ ಇಲ್ಲಿ ಆಕ್ಸಿಡೆಂಟ್ ಆಯಿತು ಇದೇ ಜಾಗ ಹತ್ರದಲ್ಲೇ. ಅವ್ರು ಬದುಕಿ ಉಳಿದು ಬಂದಿರೋದೇ ಕಷ್ಟ. ಹೋದ ವರ್ಷ ಆಕ್ಸಿಡೆಂಟ್ ಆಗಿದ್ದು ಅವ್ರಿಗೆ. ಆದರೆ ಅವರು ಪ್ರಾಣಾಪಾಯದಿಂದ ರೋಡು ಪಕ್ಕದಲ್ಲೇ ತಾರ್ ರೋಡಲ್ಲೇ ಬಿದ್ದೋಗಿ ಯಾರು ಪಕ್ಕಕ್ಕೆ ಒಬ್ಬರು ಕಾಣ್ದೇ ಬಿದ್ದೋಗಿದ್ದಾಗ ತಾಯಿ ನಮ್ಮನ್ನ ಇದರಿಂದ ಆಶೀರ್ವಾದದಿಂದ ನಮ್ಮ ಯಜಮಾನ್ರು ಇವತ್ತು ಈ ಮಠಕ್ಕೆ ಬಂದು ನಾವು ದೇವ್ರ ದರ್ಶನ ಮಾಡೋಕೆ ಬಂದಿದ್ವಿ. ನನಗಂತೂ ಪೂರ್ತಿ ಅಂದರೆ 100ಕ್ಕೆ 100 ನಿಜವಾದ ದೇವರು ಅಂದರೆ ನಮಗೆ ನಮ್ಮ ಕಾಟೇರಮ್ಮನಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನೋಡಿ ಪ್ರಿಯ ವೀಕ್ಷಕರೇ, ನಿಜವಾಗ್ಲೂ ಕೂಡ ತುಂಬ ಅದ್ಭುತವಾದ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು ನಮ್ಮ ಕಾಟೇರಮ್ಮ ತಾಯಿ. ಯಾಕಂದರೆ ಅವ್ರು ಹೇಳಿದ್ರು, ಸುಮಾರು 25 ವರ್ಷಗಳ ಒಂದು ಜರ್ನಿಯಲ್ಲಿ ತನ್ನ ಪತಿದೇವರನ್ನು ಕಾಪಾಡಿದಂಥ ಅಮ್ಮನವರು, ಮತ್ತು ತನ್ನ ಕಷ್ಟಗಳನ್ನು ನಿವಾರಣೆ ಮಾಡಿದಂಥ ಒಂದು ಅಮ್ಮನವರು, ಎಲ್ಲವನ್ನ ನಂಬಿರ್ತಕ್ಕಂಥದ್ದು ಅಮ್ಮನವ್ರನ್ನೇ. ತಾವು ಕೂಡ ಈ ಒಂದು ಅದ್ಭುತವಾದ ತಾಯಿಯನ್ನು ಯಾಕೆ ದರ್ಶನ ಮಾಡಬಾರ್ದು ಒಂದ್ಸಾರಿ?
ಹೌದು ಹೌದು.
ಏನಂತೀರಾ ಅಮ್ಮನವ್ರೆ? ಏನು ಹೇಳ್ತೀರಾ ಮೇಡಮ್ ಅವರೇ?
ಹೌದು ಹೌದು, ನಿಜಕ್ಕೂ ನಂಬಿದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಪ್ರತಿಯೊಬ್ಬರು ಶ್ರೀಮಂತರು ಬಡವರು ಒಂದು ಭೇದ ಭಾವ ಯಾವುದೂ ಇಲ್ಲ. ಪ್ರತಿಯೊಬ್ಬರಿಗೂ ಈ ತಾಯಿ ನಮ್ಮ ಅಮ್ಮನ ಕರುಣಿಸ್ತಾ ಇದ್ದಾಳೆ. ಆ ಯಮ್ಮನ ಆಶೀರ್ವಾದ ಎಲ್ಲರಿಗೂ ಸದಾ ಇರಲಿ. ಆ ಯಮ್ಮನ ಬೇಡಿದವ್ರಿಗೆ ಸದಾ ನಮಗೆ ಕೋರಿಕೆ ಏನಂತ ಈಡೇರಿಸ್ತಾರೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಸರ್.
ತುಂಬ ಧನ್ಯವಾದಗಳು ಮೇಡಮ್ ಅವರೇ. ತುಂಬ ವಿಚಾರಗಳನ್ನು ಅಮ್ಮನವ್ರ ಶಕ್ತಿ ನಿಮ್ಗೆ ನಿಮ್ಮ ಒಂದು ಕಷ್ಟ ಸುಖಗಳನ್ನು ಹೇಳ್ಕೊಂಡ್ರಿ. ನಿಮಗೆ ಒಳ್ಳೇದಾಗಲಿ ಅಮ್ಮ. ಧನ್ಯವಾದಗಳು.
ಧನ್ಯವಾದಗಳು ಸರ್.
ಹಾಂ, ಸರ್ಜಾಪುರ ಅತ್ತಿಬೆಲೆ ನಮ್ಮದು. ಇದಾಗುತ್ತೆ ಅನ್ನೋ ಒಂದು ಭರವಸೆ, ನಂಬಿಕೆ ಇದೆ, ಅದಕ್ಕೋಸ್ಕರ ಬರ್ತಾ ಇದ್ದೀನಿ. ನಾನು ಇಲ್ಲಿಗೆ ಬರೋದು ನನ್ನ ಸಂತಾನಕ್ಕೋಸ್ಕರ. ಹಾಗಾಗಿ ಆ ತಾಯಿ ಅದನ್ನು ನಂಗೆ ದಯಪಾಲಿಸ್ತೆ ಅಂತ ನಾನು ಕೇಳ್ಕೊತೀನಿ ಸರ್.
ಖಂಡಿತ ಮೇಡಮ್ ಅವರೇ, ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ತುಂಬ ಜನಕ್ಕೆ ಒಳ್ಳೇದಾಗುತ್ತೆ, ನಿಮಗೂ ಕೂಡ ಒಳ್ಳೇದಾಗುತ್ತೆ. ಯಾಕಂದರೆ ಆ ಒಂದು ಕಾರ್ಯವನ್ನು ನಿಮ್ಮ ಜೀವನದಲ್ಲಿ ನಡೀಲಿ ಅಂತ ನಾನು ಕೇಳ್ಕೊಂತೀನಿ. ತುಂಬ ಧನ್ಯವಾದಗಳು.
Thank you sir, thank you.
ನಾವು ಮನೆ ಕಟ್ಟಬೇಕಂತ, ನಮಗೆ ಮನೆ ಇರಲಿಲ್ಲ, ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ವಿ. ಮನೆ ಇಲ್ಲಿ ಬಂದು ಪೂಜೆ ಹರಕೆ ಮಾಡಿಕೊಂಡು ಪೂಜೆ ಹಿಂಗೆ ಬಂದು ಇದು ಮಾಡೋದ್ರಿಂದ ನಮಗೆ ಮನೆ ಕಟ್ಟೋಕ್ಕೆ ಅವಕಾಶ ಆಯಿತು. ಎಲ್ಲ ರೀತಿಯಲ್ಲೂ ಮನೆ ಕಡೆ ಎಲ್ಲ ರೀತಿಯಲ್ಲೂ ನಮಗೆ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ತಾಯಿಯಿಂದ ಒಳ್ಳೆ ನಮಗೆ ಅನುಕೂಲ ಆಗಿದೆ.
ಸರ್, ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಉತ್ಸವ ಇರುತ್ತೆ, ಪ್ರಾಕಾರೋತ್ಸವ ಇರುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ. ಹೂ ಕೇಳ್ತಾರೆ, ಶನಿವಾರ, ಗುರುವಾರ, ಸೋಮವಾರ ಪ್ರಸಾದ ಕೊಡ್ತಾರೆ ಅಮ್ಮನವರು. ಬಂದು ಹೂ ಪ್ರಸಾದ ಕೇಳ್ತಾರೆ. ಅವ್ರಿಗೆ ಅಭಿಷೇಕ ಇರುತ್ತೆ, ಅಭಿಷೇಕ.
ಪ್ರತಿ ಅಮಾವಾಸ್ಯೆಗೆ ಅಮ್ಮನವರ ಮೆರವಣಿಗೆ ಇದೆ. ಅಮ್ಮನವರ ಮೆರವಣಿಗೆ ತೆಗಿತಾರೆ. ಆಗ ಮೆರವಣಿಗೆ ಬಂದಾಗ ಇಲ್ಲಿ ಅಮ್ಮನವರ ದರ್ಶನ, ಅಮ್ಮನ ಒಳಗಡೆ ಗರ್ಭಪ್ರವೇಶ ಮಾಡೋದಿಲ್ಲ. ಅದೇ ಭಕ್ತಾದಿಗಳು ತಮ್ಮ ಹರಕೆಗಳು ಇದು ಮಾಡೋದಕ್ಕೆ ದೇವಸ್ಥಾನದ ಮೆರವಣಿಗೆ ತೆಗೆದಾಗ ತಾವೇ ಬಂದು ಅಮ್ಮನ ಪಾದದಲ್ಲಿ ದೂರಿ ಅವರ ಪಾದ ನಮಸ್ಕಾರ, ನಮ್ಮ ಕರ್ಮಗಳು ಕರೀಲಿ, ನಮ್ಮ ಕಷ್ಟ ಪರಿಹಾರ ಮಾಡ್ಕೊಳಮ್ಮ, ನಮ್ದು ಈ ಥರ ತೊಂದರೆ ಇದೆ ಅಂತೇಳಿ ಅವರ ಇದು ಮಾಡಿ ಇದು ಮಾಡಿಕೊಡ್ತಾರೆ. ಪ್ರತಿ ಶನಿವಾರ, ಸೋಮವಾರ, ಗುರುವಾರ ಹೂ ಪ್ರಸಾದ ಆಗುತ್ತೆ. ಅಮ್ಮನವ್ರಿಗೆ ಒಂದು ಬರಬೇಕಾದ್ರೆ ಅರ್ಧ ಕೆಜಿ ಹೂವು ತರಬೇಕು, ಬಿಡಿ ಹೂವು, ಶಾಮಂತಿಗೆ ಆಗಲಿ ರೋಜಾಗಲಿ ಕಡ್ಡಿ ಇರೋದು ತರಬೇಕು. ಅಂದರೆ ಅಮ್ಮ ಆವತ್ತಿನ ದಿವಸ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಏನೇನಿದ್ರೆ ಹೂ ಪ್ರಸಾದ ಆಗಲ್ಲ.
ಗುರುಗಳೇ, ನೀವು ಹೂ ಪ್ರಸಾದ ಹಾಕ್ತಕ್ಕಂಥದ್ದು ಮತ್ತು ನಿಂಬೆಹಣ್ಣಿನ ದೀಪ ಹಾಕ್ತಕ್ಕಂಥದ್ದು, ಅದಾದಮೇಲೆ ಹರಕೆಯನ್ನು ಮಾಡ್ಕೊಂಡು ಹೋದರೆ ಕುರಿ, ಕೋಳಿ, ಮೇಕೆಯನ್ನು ಬಲಿಸಿ ಅಂದರೆ ಅಮ್ಮನವರಿಗೆ ಬಲಿ ಕೊಡ್ತಕ್ಕಂಥ ಆಚಾರ ವಿಚಾರಗಳು ಕೂಡ ನಡೀತಾ ಇರತಕ್ಕಂಥ ವಿಚಾರ ನಡೀತಾ ಇದೆ.
ಅಮ್ಮನವ್ರಿಗೆ ಅದೇ ಅಲ್ವೇ?
ವರ್ಷಕ್ಕೊಂದು ಸಾರಿ ಭೀಮನ ಅಮಾವಾಸ್ಯೆ ದಿನ ಪ್ರತಿ ಭಕ್ತಾದಿಗಳನ್ನು ಅಮ್ಮನವರ ಪಾದ ಗರ್ಭಗುಡಿಯಲ್ಲಿರೆ ಅಮ್ಮನ ಪಾದ ಮುಟ್ಟಿ ನಮಸ್ಕಾರ ಸ್ಪರ್ಶ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತೀವಿ.
ಎಲ್ಲ ಭಕ್ತರಿಗೂ ಪಾದ ಸ್ಪರ್ಶಕ್ಕೆ ಅನುಕೂಲ ಮಾಡಿಕೊಡ್ತಾರೆ.
ಪ್ರತಿ ಭೀಮ ಅಮಾವಾಸ್ಯೆ ವರ್ಷಕ್ಕೊಂದು ಸಾರಿ ಮಾತ್ರ ಭಕ್ತಾದಿಗಳು ಒಳಗೆ ತಾವೇ ಹೋಗಿ ಅಮ್ಮನ ಪಾದ ಸ್ಪರ್ಶ ಮಾಡ್ಕೊಂಡು ಅವರ ಇಷ್ಟಾರ್ಥಗಳನ್ನ ಇದು ಮಾಡ್ಕೊಂಡು ಕೋರಿಕೆ ಮಾಡ್ಕೊಂಡು ಬರ್ತಾರೆ ಅವರು.
ಪ್ರತಿ ಭೀಮನ ಅಮಾವಾಸ್ಯೆಗೆ, ಪ್ರತಿ ವರ್ಷ ವರ್ಷಕ್ಕೊಂದು ಸರಿ ಪ್ರತಿ ಭೀಮನ ಅಮಾವಾಸ್ಯೆ.
ವರ್ಗ ಗುರುಗಳೇ, ಇನ್ನೊಂದು ಮೂಲ ವಿಗ್ರಹವನ್ನು ಈಗಿರ್ತಕ್ಕಂಥ ನಾವು ಧ್ವಜಸ್ತಂಭ ನಾವು ಕಾಲದಲ್ಲಿ ನೀವು ಯಾವ ವಿಚಾರಗಳನ್ನು ತಿಳಿಸ್ಕೊಟ್ರಿ. ಅಂದರೆ ಮೂಲ ವಿಗ್ರಹ ಚಿಕ್ಕದಾದ ಒಂದು ಗುಡಿ ಇರ್ತಕ್ಕಂಥ ಎಷ್ಟು ವರ್ಷಗಳ ಹಿಂದೆ ನೀವು ದರ್ಶನ ಆಯಿತು ನಿಮಗೆ ಮೂಲ ವಿಗ್ರಹ, ನಿಮಗೆ ಹೇಗೆ ಅನಿಸ್ತು?
ನಾವು ನಮ್ಮ ಮುತ್ತಾತ ತಾತಂದ್ರ ಕಾಲದಲ್ಲಿ ಇದು ಮಾಡ್ತಾಯಿದ್ರು.
ಹ್ಞೂ
ನಮಗೆ ಬುದ್ಧಿ ಬಂದ ಮೇಲೆ ನೋಡಬೇಕಾದ್ರೆ ಚಿಕ್ಕ ಗುಡಿ ಅಲ್ಲೇ ಇತ್ತು.
ತೀರ್ಥ ಕ್ಲೋಸ್ ಮಾಡ್ಬಿಡು, ತೀರ್ಥ ಕ್ಲೋಸ್ ಮಾಡ್ತಾರೆ.
ಹ್ಞೂ
ಆಗ ಭಕ್ತಾದಿಗಳು ಬರ್ಬೇಕಾದ್ರೆ ಅಲ್ಲಿ ಸಾಲು ಮರಗಳಿದ್ವು.
ಇಲ್ಲ, ಒಂದು ನಿಮಿಷ ಇಸ್ಕೊಂಡು
ಭಕ್ತಾದಿಗಳು ಬಂದು ಒಳಗಡೆ ಹೋಗ್ಬೇಕಾದ್ರೆ ಭಯ ಬೀಳೋರು.
ಹ್ಞೂ ಹ್ಞೂ
ಭಯ ಬಿದ್ದು ಅವ್ರಿಗೆ ಇದು ಮಾಡ್ತಾಯಿದ್ರು. ಅದೇನೋ ಅಮ್ಮನ ಕೃಪೆ ಏನಿದೆ ಆಯ್ತೇನೋ, ಆ ಶಕ್ತಿಯಿಂದ ಭಕ್ತಾದಿಗಳಿಗೆ ತಾನಾಗಿ ತಾನೇ ಇದು ಹೆಚ್ಚಾಗ್ತಾ ಬರ್ತು.
ಅಂದರೆ ಆ ಶಕ್ತಿಯ ಒಂದು ಅಮ್ಮನ ಶಕ್ತಿ ಕೂಡ
ಅಮ್ಮನವ್ರು ಅವ್ರ ಕಷ್ಟ ಕೋರಿಕೆಗಳೆಲ್ಲ.
ನಮ್ಮದು ಹೊಸಕೋಟೆ, ಪದ್ಮಾವತಿ ಅಂತ. ನಾವು 20 ವರ್ಷದಿಂದ ಇಲ್ಲಿ ಬರ್ತಾಯಿದ್ದೀವಿ. ಚೆನ್ನಾಗಾಗಿದೆ ನಮಗೆ.
ಅಮ್ಮ, ನಿಮಗೆ ಏನು ಯಾವ ಥರದ ಒಂದು ಒಳ್ಳೆಯದಾಗಿರ್ತಕ್ಕಂಥದ್ದು ಅಂದರೆ ಈ ಅಮ್ಮನವ್ರ ದರ್ಶನ ಮಾಡಿರೋದ್ರಿಂದ ನಿಮ್ಗೆ ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಥರದಲ್ಲೂ ಒಳ್ಳೆ.
ಎಲ್ಲ ಥರದಲ್ಲೂ ಒಳ್ಳೆಯದಾಗಿದೆ ನಮಗೆ. ಎಲ್ಲ ಥರದ. ಹ್ಞೂ.
ಬಲಿನಾಗೇಂದ್ರ ಅಂತೇಳಿ ಇಲ್ಲಿರೋ ಮೂಲ ವಿಗ್ರಹಗಳು. ಇಲ್ಲಿ ಹುತ್ತ ಇತ್ತು. ಆ ಹುತ್ತ ನಶಿಸಿ ಹೋಗ್ಬಾರ್ದು ಅಂತೇಳಿ ಇಲ್ಲಿ ಹೋಲ್ ಮಾಡಿ ಅದನ್ನ ಇಟ್ಟಿದ್ದೀರಿ ಈಗಲೂ. ಈಗ ಭಕ್ತಾದಿಗಳು ನಾಗಪಂಚಮಿ ಆದ ದಿನ ಬಂದಾಗ ಹಾಲು ಮೊಸರು ಅದೆಲ್ಲನೂ ತಂದಿಲ್ಲಿ ನಾಲ್ಕು ಅದಕ್ಕೆ ಇದು ಮಾಡಿ ಹೋಲಲ್ಲಿ ಹಾಕಿ ಇದು ಮಾಡ್ತಾ ಇದ್ದಾರೆ.
ಅಂದರೆ ಇದು ಮೂಲ ಸ್ಥಾನ ಅಂತಕ್ಕಂಥ ವಿಚಾರ.
ಇದು ಅಮ್ಮನವರ ಅಣ್ಣ, ತಾಯಿ ಇದ್ದಾಳಲ್ಲ ಕಾಟೇರಮ್ಮ, ಅವರ ಅಣ್ಣ ಕಾಟೇರಮ್ಮ ಇರುತ್ತೆ, ಅವರ ಅಣ್ಣ ಈಗ ಮೂಲ ಸ್ಥಾನ ಇದ್ದೇ ಇರ್ತಾನೆ. ಈಗ ಅವರು ಮುನೇಶ್ವರ ಸ್ವಾಮಿ ಅಪ್ಪಲು ಅಂತಂದರು. ಈಗ ಬಂದರೆ ಅವರು ಮುನೇಶ್ವರ ಇದಕ್ಕೆ ಇಲ್ಲಿ ಬಲಿ ಕೊಟ್ಟು ಮಾಡಿ ಇದು ಮಾಡೋದಕ್ಕೆ ಇಲ್ಲ ಅಮ್ಮ ಮುನೇಶ್ವರ ಸ್ವಾಮಿ ಪೂಜೆ ಸಲ್ಲಿಸಿ ಬಲಿ ಕೊಟ್ಟು ಇದು ಮಾಡೋದು. ಮೂಲ ಗ್ರಹ ಇಲ್ಲಿ ಇದೆ, ಸ್ವಾಮಿ ಹತ್ರ ಕೆಳಗಡೆ ಇದ್ದಾರೆ. ಅಲ್ಲಿ ಮೇಲೆ ಅಪ್ಪನ ಮುನೇಶ್ವರ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿ ಇಟ್ಟಿದ್ದೀವಿ.
ಓಕೆ, ಇದು ತುಂಬ ಧನ್ಯವಾದಗಳು ಗುರುಗಳೇ.
ಆಚೆ ಕಡೆ ದೇವಸ್ಥಾನ ಐದು ಪ್ರದಕ್ಷಿಣೆ ಮಾಡಬೇಕು. ಮಾಡಿಬಿಟ್ಟು ಆಮೇಲೆ ನೀವು ತಂದು ಬೀಗಿಲ್ಲಿ ಹಾಕ್ಬಿಟ್ಟು ಬೀಗ ಕೆಳಗಡೆ ಹಾಕ್ಬಿಟ್ಟು ಹೋಗ್ಬಿಡಿ. ಒಳಗಡೆ ಕೊಡಿದ್ಯಾ ಅಲ್ಲಿ ಸ್ವಾಮಿ ಕೈ ಕೊಡಿ, ಅವ್ರು ಇಟ್ಕೊಡ್ತಾರೆ.